ಸ್ನೇಹಿತರೇ ನಮಸ್ಕಾರ. ಇವತ್ತು ನಾನು ನನ್ನಿಬ್ಬರು ಸ್ನೇಹಿತರ ಜೊತೆಗೆ ವರದಹಳ್ಳಿ ಅನ್ನೋ ಒಂದು ಜಾಗಕ್ಕೆ ಹೊರಟಿದ್ದೀನಿ. ನೀವೆಲ್ಲ ಕೇಳಿರ್ಬೋದು, ಮಹಾನ್ ಸಂತ ಶ್ರೀಧರ ಸ್ವಾಮಿಗಳ ಆಶ್ರಮ ಇದೆ ಅಲ್ಲಿ. ನಾನು ಕೆಲವಾರು ವರ್ಷಗಳ ಹಿಂದೆ ಶ್ರೀಧರ ಸ್ವಾಮಿಗಳ ಬೋಧನೆಗಳನ್ನು ಕೇಳ್ತಾ ಇದ್ದೆ. ಒಬ್ಬ ಮಹಾನ್ ಸಂತ, ಆಧ್ಯಾತ್ಮಿಕ ವ್ಯಕ್ತಿಯವರು. ಅವರು ಜೀವನದ ಬಗ್ಗೆ ಅಥವಾ ಆತ್ಮ ಸಾಕ್ಷಾತ್ಕಾರದ ಬಗ್ಗೆ ಬಹಳ ಸರಳವಾದ ಭಾಷೆಯಲ್ಲಿ ಬೋಧನೆ ಮಾಡಿದಂಥವರು. ಅವರ ಒಂದು ಅವರು ಸಮಾಧಿ ತಪಸ್ಸು ಮಾಡಿದ ಮತ್ತು ಸಮಾಧಿ ಹೊಂದಿದಂಥ ಒಂದು ಪವಿತ್ರ ಸ್ಥಳ ಅದು. ವರದಹಳ್ಳಿಯಲ್ಲಿ ಅವರ ಆಶ್ರಮ ಇದೆ. ಅಲ್ಲಿಗೆ ಹೋಗಬೇಕನ್ನೋ ಒಂದು ಆಸೆ ಇತ್ತು. ಇವತ್ತು ಅದು ಈಡೇರ್ತಾ ಇದೆ. ನೀವು ನನ್ನ ಜೊತೆಗೆ ಬನ್ನಿ, ಅಲ್ಲಿಯ ಪರಿಸರವನ್ನು, ಅಲ್ಲಿಯ ಆ ಒಂದು ಪವಿತ್ರ ಸ್ಥಳವನ್ನು ನೀವು ನೋಡಿ ಆನಂದಿಸಬೇಕು. ಒಂದಲ್ಲ ಒಂದು ದಿನ ನೀವು ಕೂಡ ಬರಲಿಕ್ಕೆ ಮನಸ್ಸು ಮಾಡಿ. ನಮಸ್ಕಾರ, ಬನ್ನಿ ಹೋಗೋಣ. ಆತ್ಮೀಯರೇ ನಮಸ್ಕಾರ. ಕೆಲವು ವರ್ಷಗಳ ಹಿಂದೆ ನನ್ನ ಸ್ನೇಹಿತರಾದ ಶ್ರೀ ಬಲರಾಮ್ ಭಟ್ ಮತ್ತು ಇನ್ನೋರ್ವ ಶ್ರೇಷ್ಠ ಚಿತ್ರಕಲಾವಿದ ಶ್ರೀ ಗಂಜೀಪ ರಘುಪತಿ ಭಟ್ ಅವರೊಂದಿಗೆ ಉತ್ತರ ಕನ್ನಡದ ಕೆಲವೆಡೆ ಪ್ರಾಚೀನ ಕಾವಿ ಕಲೆಯನ್ನು ನೋಡುವ ಅವಕಾಶ ಸಿಕ್ತು. ಆ ಸಂದರ್ಭ ಹೋಟೆಲೊಂದರಲ್ಲಿ ಕಾಫಿ ಕುಡಿಯುತ್ತಿದ್ದಾಗ ನನ್ನ ಗಮನ ಅಲ್ಲಿನ ಗೋಡೆಯ ಮೇಲೆ ಹರಿಯಿತು. ಅಲ್ಲಿದ್ದ ಭಾವಚಿತ್ರವೊಂದು ನನ್ನನ್ನು ತೀವ್ರವಾಗಿ ಆಕರ್ಷಿಸಿತು. ಬಲು ಸೌಮ್ಯ ಮತ್ತು ಅಪೂರ್ವ ತೇಜಸ್ಸಿನಿಂದ ಕೂಡಿದ ಆ ಚಿತ್ರದ ಬಗ್ಗೆ ಹೋಟೆಲ್ ಮಾಲೀಕರಲ್ಲಿ ವಿಚಾರಿಸಿದೆ. ಅದು ಮಹಾನ್ ಸಂತ ಶ್ರೀ ಶ್ರೀಧರ ಸ್ವಾಮಿಗಳ ಭಾವಚಿತ್ರ ಎಂದು ಅವರು ಹೇಳಿದರು. ಮತ್ತೆ ನೋಡಿದರೆ ಉತ್ತರ ಕನ್ನಡದ ಪ್ರತಿ ಅಂಗಡಿ, ಹೋಟೆಲು ಮತ್ತು ಮನೆ ಮನೆಗಳಲ್ಲಿ ಈ ಮಹಾನುಭಾವರು ಪೂಜೆಗೊಳ್ಳುತ್ತಿರುವುದು ತಿಳಿಯಿತು. ಅದರಿಂದ ಮನಸ್ಸಿನಲ್ಲಿ ಅವರ ಆಶ್ರಮವನ್ನು ಕಾಣುವ ಸೂಕ್ಷ್ಮ ಯೋಚನೆಯೊಂದು ಮಿಂಚು ಮರೆಯಾಯಿತು. ಆಶ್ಚರ್ಯ ಎಂದರೆ, ಇದಾದ ನಾಲ್ಕು ವರ್ಷಗಳ ನಂತರ ಇತ್ತೀಚೆಗೆ ಗೆಳೆಯ ಅವಿನಾಶ್ ಕಾಮತ್ರು ಒಮ್ಮೆ ಆಕಸ್ಮಿಕವಾಗಿ, ಗುರುವಣ್ಣ ನೀವು ಶ್ರೀಧರಾಶ್ರಮ ಹೋಗಿದ್ದೀರಾ ಎಂದರು. ನಾನು ಇಲ್ಲ, ಆದರೆ ಹೋಗಬೇಕೆಂಬ ಆಸೆ ಬಹಳ ಹಿಂದಿನಿಂದ ಇದೆ ಎಂದೆ. ಸರಿ, ಹಾಗಾದರೆ ಇಂಥ ದಿನ ಹೋಗೋಣ, ನೀವು ಆ ದೈವಿಕ ಪರಿಸರವನ್ನು ನೋಡಬೇಕು ಮತ್ತಲ್ಲಿನ ಆಧ್ಯಾತ್ಮಿಕ ಪ್ರಭೆಯನ್ನು ಅನುಭವಿಸಬೇಕು ಎಂದು ಬಿಟ್ಟರು. ನಾನು ತಕ್ಷಣ ಒಪ್ಪಿಕೊಂಡೆ. ಹಾಗಾಗಿ ಈಚೆಗೆ ಮೇ ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಶಿವಮೊಗ್ಗ ಜಿಲ್ಲೆಯ ವರದಪುರವೆಂಬ ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ಹೋಗುವ ಸುಯೋಗ ಲಭಿಸಿತು. ಅಲ್ಲಿ ನಾವು ಕಂಡು ಕೇಳಿದ ಶ್ರೀಧರ ಸ್ವಾಮಿಗಳ ಜೀವನಧಾರೆಯನ್ನು ನಿಮ್ಮ ಮುಂದೆ ಇಡುತ್ತಿದ್ದೇನೆ. ಕ್ಷೇತ್ರದ ಮಾಹಿತಿಯನ್ನು ವಿಡಿಯೋದ ಕೆಳಗಡೆ ಅಲ್ಲಲ್ಲಿ ನೀಡಿದ್ದೇನೆ, ಗಮನಿಸಿ. ಶ್ರೀಧರ ಸದ್ಗುರುಗಳ ಜೀವನ ಕಥನವು ನಮ್ಮಲ್ಲಿ ವಿಶೇಷ ಆಧ್ಯಾತ್ಮಿಕ ಒಲವು ಮೂಡಿಸುವಂಥದ್ದು. ಅವರ ಜನನ, ಜೀವನವನ್ನು ಅವರು ಬದುಕಿದ ರೀತಿ, ಅವರ ಅಧ್ಯಾತ್ಮ ಸಾಧನೆ, ಅವರಿಗಾದ ಆತ್ಮಸಾಕ್ಷಾತ್ಕಾರ ಹಾಗೂ ಅನಂತರ ಅವರು ಸರಳವಾದ ಜ್ಞಾನ ಮತ್ತು ಭಕ್ತಿ ಮಾರ್ಗದ ಮೂಲಕ ಬೋಧಿಸಿದ ಅನೇಕ ಉಪನ್ಯಾಸಗಳು ನಮ್ಮೊಳಗಿನ ಆಧ್ಯಾತ್ಮಿಕ ಅರಿವನ್ನು ತಟ್ಟಿ ಎಚ್ಚರಿಸುವಂತಿವೆ. ಅದರಿಂದ ನಾವು ಕೂಡ ನಮ್ಮ ನಿಜ ಸ್ವರೂಪವನ್ನು ಅರಿತುಕೊಂಡು ಆತ್ಮಜ್ಞಾನವನ್ನು ಪಡೆಯಲು ಅವು ಸ್ಫೂರ್ತಿಯಾಗಿವೆ. ಹೈದರಾಬಾದಿನಲ್ಲಿ ನಾರಾಯಣರಾವ್ ಮತ್ತು ಕಮಲಾಬಾಯಿ ಎಂಬ ದೇಶಸ್ಥ ಬ್ರಾಹ್ಮಣ ದಂಪತಿ ಇದ್ದರು.
ಅವರಿಗೆ ಮೂವರು ಮಕ್ಕಳು. ಆದರೆ ಒಮ್ಮೆ ಜ್ಯೋತಿಷ್ಯರು ಅವರೊಡನೆ, ಈಗಿರುವ ನಿಮ್ಮ ಮಕ್ಕಳ ಅಲ್ಪಾಯುಷಿಗಳು, ನಿಮ್ಮ ವಂಶೋದ್ಧಾರಕನಾಗಿ ಮಹಾಪುರುಷನೊಬ್ಬ ಜನಿಸಲಿದ್ದಾನೆ, ಅದಕ್ಕಾಗಿ ಶ್ರೀ ದತ್ತನ ಕ್ಷೇತ್ರವಾದ ಗಾಣಗಪುರಕ್ಕೆ ಹೋಗಿ ದತ್ತಾತ್ರೇಯನ ಸೇವೆ ಮಾಡಿರಿ ಎನ್ನುತ್ತಾರೆ. ಅದರಂತೆ ಈ ದಂಪತಿಗಳು ಅಲ್ಲಿಗೆ ಹೋಗಿ ಶ್ರೀ ಶ್ರೀ ದತ್ತಾತ್ರೇಯರ ಪೂಜೆ ಮಾಡಿ ಕೆಲವು ಕಾಲ ಅಲ್ಲಿ ನೆಲೆಸಿ ವ್ರತ ಉಪವಾಸಾದಿಗಳನ್ನು ನೆರವೇರಿಸಿ ಹಿಂದಿರುಗುತ್ತಾರೆ. ಇದಾದ ಕೆಲವು ದಿನಗಳಲ್ಲಿ ಕಮಲಾಬಾಯಿ ಗರ್ಭಿಣಿಯಾಗಿ ತವರು ಮನೆ ಗುಲ್ಬರ್ಗಾ ಜಿಲ್ಲೆಯ ಲಾಡಾ ಚಿಂಚೋಳಿಗೆ ಹೋಗುತ್ತಾರೆ. ಅಲ್ಲಿ ಶ್ರೀಧರ ಸ್ವಾಮಿಗಳ ಜನನವಾಗುತ್ತದೆ. ಮಗುವಿಗೆ ರಾಜ ಎಂದು ನಾಮಕರಣ ಮಾಡುತ್ತಾರೆ. ಶ್ರೀಧರರು ಮಗುವಾಗಿದ್ದಾಗಲೇ ಅವರ ತಂದೆ ತೀರಿಕೊಳ್ಳುತ್ತಾರೆ. ಆದರೂ ಮನೆಯ ಧಾರ್ಮಿಕ ಪರಿಸರದಿಂದ ಶ್ರೀಧರರ ಮನಸ್ಸಿನ ಮೇಲೆ ಸನಾತನ ಧರ್ಮದ ಸಂಸ್ಕಾರ ಗಾಢವಾಗಿ ಮೂಡುತ್ತದೆ. ಹೀಗಿದ್ದಾಗ ಮನೆಯ ಸಮೀಪವಿದ್ದ ಮಹಾನ್ ಸಂತ ಶ್ರೀ ಸಮರ್ಥ ರಾಮದಾಸರ ಮಠದ ಹಲವು ಸಾಧುಗಳ ಪರಿಚಯವಾಗಿ ಅಲ್ಲಿ ನಡೆಯುವ ಸತ್ಸಂಗದಲ್ಲಿ ಶ್ರೀಧರರು ಭಾಗವಹಿಸಲಾರಂಭಿಸುತ್ತಾರೆ. ಅಲ್ಲದೆ ಬಾಲ್ಯದಲ್ಲಿಯೇ ಶ್ರೀಧರರು ಹರಿಕಥೆಯನ್ನೂ ಮಾಡುತ್ತಿದ್ದರಂತೆ. ಎಳವಿಯಲ್ಲಿಯೇ ರಾಮನಾಮದಲ್ಲಿ ವಿಶೇಷ ಆಸಕ್ತಿ ಅವರಿಗೆ. ಸಾಧು ಸಂತರ ಮೇಲೆ ಅಪಾರ ಪ್ರೀತಿ. ಭಿಕ್ಷುಕರನ್ನು ಕಂಡರೆ ತನ್ನಲ್ಲಿರುವುದನ್ನೆಲ್ಲ ಕೊಟ್ಟು ಬಿಡುವ ಅಂತಃಕರಣ ಅವರದ್ದು. ಶ್ರೀಧರ ಶ್ರೀಧರರ ಪ್ರಾಥಮಿಕ ವಿದ್ಯಾಭ್ಯಾಸ ಹೈದರಾಬಾದಿನ ವಿವೇಕವರ್ಧಿನಿ ಶಾಲೆಯಲ್ಲಿ ನಡೆಯುತ್ತದೆ. ಆಗ ಅವರ ಮಾತೃಭಾಷೆ ಮರಾಠಿ. ಅಲ್ಲದೆ ಉರ್ದು, ಸಂಸ್ಕೃತ ಮತ್ತು ರಾಮಾಯಣ ಹಾಗೂ ಮಹಾಭಾರತದ ಅಧ್ಯಯನವನ್ನು ಶ್ರೀಧರರು ಬಾಲ್ಯದಲ್ಲಿಯೇ ಮಾಡಿರುತ್ತಾರೆ. ಹೀಗಿದ್ದ ಕಾಲದಲ್ಲೇ ಹಿರಿಯ ಮಗ ಮತ್ತು ಮಗಳ ಮರಣದಿಂದ ದುಃಖಿತರಾದ ಶ್ರೀಧರರ ತಾಯಿಯೂ ತೀರಿಕೊಳ್ಳುತ್ತಾರೆ. ಇದರಿಂದ ಅನಾಥರಾದ ಶ್ರೀಧರರು ಗುಲ್ಬರ್ಗದ ಚಿಕ್ಕಮ್ಮನ ಮನೆಯಲ್ಲಿ ವಿದ್ಯಾಭ್ಯಾಸ ಮುಂದುವರಿಸುತ್ತಾರೆ. ಅಲ್ಲಿ ನಡೆಯುತ್ತಿದ್ದ ದಾಸನವಮಿ, ಮಧ್ವನವಮಿ, ರಾಮನವಮಿ, ಶ್ರೀ ಶಂಕರ ಜಯಂತಿ ಇತ್ಯಾದಿ ಉತ್ಸವಗಳಲ್ಲಿ ಸ್ವಯಂ ಸೇವಕರಾಗಿ ದುಡಿಯುತ್ತಾ ಭಕ್ತಿ ಪರವಶೆಗೆ ಒಳಗಾಗುತ್ತಿರುತ್ತಾರೆ. ಇದೇ ಸಮಯದಲ್ಲಿ ಶ್ರೀ ಶಂಕರ ಭಾಷ್ಯಗಳ ಬಗ್ಗೆ ಪ್ರವಚನಗಳನ್ನು ಕೇಳುತ್ತಾ ಶ್ರೀಧರರ ಮನಸ್ಸು ಅದ್ವೈತ ವೇದಾಂತದೆಡೆಗೆ ಸೆಳೆಯುತ್ತದೆ. ಅಲ್ಲಿಯೇ ಅವರು ವೇದ ವೇದಾಂತ ಮತ್ತು ಸಂಸ್ಕೃತ ಭಾಷೆಯನ್ನು ಅಧ್ಯಯನ ಮಾಡುತ್ತಾರೆ. ನಂತರ ಚಿಕ್ಕಮ್ಮನ ಅನುಮತಿ ಪಡೆದು ಹೆಚ್ಚಿನ ಅಧ್ಯಯನಕ್ಕಾಗಿ ಪುಣೆಗೆ ಹೋಗುತ್ತಾರೆ. ಶಾಲೆಯಲ್ಲಿ ಒಂದು ದಿನ ಅಧ್ಯಾಪಕರು ವಿದ್ಯಾರ್ಥಿಗಳನ್ನು ಕುರಿತು ನಿಮ್ಮ ಜೀವನದ ಗುರಿಯೇನು ಎಂದು ಕೇಳಿದ ಪ್ರಶ್ನೆಗೆ ಶ್ರೀಧರರು ಪರಮಾತ್ಮನ ಸಂಪೂರ್ಣ ಕೃಪೆಗೆ ಪಾತ್ರರಾಗುವುದು ಮತ್ತು ಜನತೆಯ ಸೇವೆ ಮಾಡುವುದು ನನ್ನ ಜೀವನದ ಪರಮ ಗುರಿ ಎಂದು ಬರೆದುಕೊಡುತ್ತಾರೆ. ಹೀಗಿದ್ದ ಶ್ರೀಧರರಿಗೆ ತಪಸ್ಸಿನ ಬಗ್ಗೆ ದಿನೇ ದಿನೇ ಆಸಕ್ತಿ ಹೆಚ್ಚುತ್ತದೆ. ಆದರೆ ತಾನಿದ್ದ ವಿದ್ಯಾರ್ಥಿ ನಿಲಯದಲ್ಲಿ ಅವರಿಗೆ ಆ ಆಸೆಗೆ ಹೆಚ್ಚು ಕಾಲ ದೊರೆಯುತ್ತಿರಲಿಲ್ಲ. ಹಾಗಾಗಿ ಅವರು ವಿದ್ಯಾರ್ಥಿ ನಿಲಯ ಬಿಟ್ಟು ಬಾಡಿಗೆ ಕೊಠಡಿ ಹಿಡಿಯುತ್ತಾರೆ. ಆಹಾರಕ್ಕಾಗಿ ಮಧುಕರ ವೃತ್ತಿ ಅಂದರೆ ಭಿಕ್ಷಾನ್ನವನ್ನು ಅವಲಂಬಿಸುತ್ತಾರೆ. ಹೀಗಿದ್ದ ಶ್ರೀಧರರಿಗೆ ಗೆಳೆಯರೆಂದರೆ ಪ್ರಾಣ.
ಅವರಿಗೆ ಕಷ್ಟ ಬಂದರೆ ಇವರೇ ಮೊದಲು ಸಹಾಯ ಮಾಡುತ್ತಿದ್ದರಂತೆ. ಕುಲಕರ್ಣಿ ಎಂಬ ಗೆಳೆಯನಿಗೆ ಪುಸ್ತಕವಿಲ್ಲದ್ದರಿಂದ ತನ್ನ ಪುಸ್ತಕವನ್ನೇ ಅವನಿಗೆ ಕೊಟ್ಟು ಅವನ ಪರೀಕ್ಷಾ ಶುಲ್ಕವನ್ನು ತಾನೇ ಕಟ್ಟಿದ್ದರಿಂದ ಇವರ ಪರೀಕ್ಷೆಗೆ ಕುಳಿತುಕೊಳ್ಳುವ ಅವಕಾಶ ಕಳೆದುಕೊಳ್ಳುತ್ತಾರೆ. ಇದರಿಂದ ಶ್ರೀಧರರ ಓದು ಹಿಂದೆ ಬಿದ್ದರೂ ಪರಮಾತ್ಮನ ಧ್ಯಾನ ತಪಸ್ಸು ಮಾತ್ರ ಮುಂದುವರೆದೇ ಇರುತ್ತದೆ. ಭಗವಂತನಲ್ಲಿ ಅಪರಿಮಿತ ಭಕ್ತಿ, ಸನಾತನ ಧರ್ಮದಲ್ಲಿನ ಅಚಲ ವಿಶ್ವಾಸ ಮತ್ತು ಸತತ ಅಭ್ಯಾಸದಿಂದ ಶ್ರೀಧರರಿಗೆ ಎಲ್ಲವನ್ನೂ ತ್ಯಜಿಸಿ ಸನ್ಯಾಸಿಯಾಗಿ ತಪಸ್ಸಿಗೆ ಹೋಗಬೇಕೆಂಬ ಇಚ್ಛೆ ಪ್ರಬಲವಾಗುತ್ತದೆ. ಇದನ್ನು ತನ್ನ ಗೆಳೆಯರಿಗೂ ಹಿರಿಯರಿಗೂ ತಿಳಿಸುತ್ತಾರೆ. ಇವರ ಸ್ವಭಾವವನ್ನು ತಿಳಿದಿದ್ದ ಅವರೆಲ್ಲರೂ ಇವರನ್ನು ಆತ್ಮೀಯತೆಯಿಂದ ಬೀಳ್ಕೊಡುತ್ತಾರೆ. ಅಂದು ವಿಜಯದಶಮಿ ಬುಧವಾರ ಸಾವಿರದ ಒಂಬೈನೂರ ಇಪ್ಪತ್ತೇಳರಂದು ಶ್ರೀಧರರು ಎಂದಿನಂತೆ ನಸುಕಿನಲ್ಲೆದ್ದು ಪ್ರಾತರ್ವಿಧಿಗಳನ್ನು ಮುಗಿಸಿ ಭಗವಂತನನ್ನು ಪ್ರೀತಿಯಿಂದ ಸ್ಮರಿಸಿ, ಈ ದಿನ ನನ್ನ ದೇಹವು ಭಗನ್ ಭಗವಂತನಿಗೆ ಅರ್ಪಿತವಾಗಲಿ ಎಂದು ಭಕ್ತಿಯಿಂದ ಪ್ರಾರ್ಥಿಸಿ, ಇನ್ನು ಮುಂದೆ ಈ ದೇಹದಿಂದ ನಡೆಯುವ ಎಲ್ಲ ಕರ್ಮಗಳ ಹೊಣೆಗಾರಿಕೆ ಭಗವಂತನಿಗೇ ಸೇರಿದ್ದು ಎಂದು ತಪಸ್ಸಿಗೆ ಹೊರಡುತ್ತಾರೆ. ತಾನು ಭಗವತ್ ಸಾಕ್ಷಾತ್ಕಾರಕ್ಕೆ ಹೊರಡುವಾಗ ಯಾವ ಬಗೆಯ ಲೌಕಿಕ ಆಸೆಗಳನ್ನೂ ಇಟ್ಟುಕೊಳ್ಳಬಾರದು, ನಾಲಿಗೆ ಚಪಲವನ್ನು ಪೂರ್ತಿಯಾಗಿ ತ್ಯಜಿಸಬೇಕು ಎಂದು ನಿಶ್ಚಯಿಸುವ ಅವರಿಗೆ ಫೇಡಾಗಳೆಂದರೆ ಬಲು ಇಷ್ಟವಂತೆ. ಆ ಆಸೆಯನ್ನು ನಿವಾರಿಸುವುದಕ್ಕೆ ಒಂದು ಸೇರು ಫೇಡ ತಂದು ಅದಕ್ಕೆ ಸೆಗಣಿ ಸೇರಿಸಿ ಕಲಸಿ ತಿನ್ನಲಾರಂಭಿಸುತ್ತಾರೆ. ಅದರಿಂದ ವಾಕರಿಗೆ ಹುಟ್ಟಿ ಮತ್ತೆ ಫೇಡ ನೆನೆದರೆ ಅಸಹ್ಯ ಭಾವನೆ ಹುಟ್ಟಿ ಅದರ ಆಸೆ ಕೊನೆಗೊಂಡಿತಂತೆ. ಹೀಗೆಯೇ ಹಣದ ಬಗ್ಗೆಯೂ ವ್ಯಾಮೋಹ ದೂರ ಮಾಡಿಕೊಳ್ಳಲು ಒಂದು ಕೈಯಲ್ಲಿ ಬೆಳ್ಳಿಯ ರೂಪಾಯಿಯನ್ನು ಇನ್ನೊಂದು ಕೈಯಲ್ಲಿ ಮಣ್ಣನ್ನು ಹಿಡಿದುಕೊಂಡು ಇವೆರಡೂ ಪೃಥ್ವಿಗೆ ಸಂಬಂಧಿಸಿದವು, ಹಾಗಾಗಿ ಇವೆರಡೂ ಒಂದೇ ಎಂದು ನೀರಿಗೆ ಸುರಿದುಬಿಡುತ್ತಾರೆ. ಶ್ರೀಧರರು ಅಂದು ಪುಣೆಯಿಂದ ಹೊರಡಬೇಕೆಂದು ಗೊತ್ತಾಗಿತ್ತು. ಅವರ ಆಪ್ತರೂ ಹಿರಿಯರೂ ಆದ ಫಳನೀಟಕರರು ಎಂಬವರು ಅವರನ್ನೂ ಅವರ ಸ್ನೇಹಿತರನ್ನು ಊಟಕ್ಕೆ ಕರೆಯುತ್ತಾರೆ. ಆ ಸಂದರ್ಭ ಶ್ರೀಧರರು ಅವರೊಡನೆ, ನಾನು ಎಲ್ಲಿಗೆ ಹೋಗಲಿ, ನನ್ನ ಗುರುಗಳು ಯಾರು? ಏಕೆಂದರೆ ಗುರು ಗುರುಪದೇಶವಿಲ್ಲದೆ ಯಾವ ವಿದ್ಯೆಯೂ ಸಾಂಗವಾಗುವುದಿಲ್ಲವಲ್ಲ ಎನ್ನುತ್ತಾರೆ. ಅದಕ್ಕೆ ಆ ಹಿರಿಯರು, ಮಗು ಶ್ರೀಧರ, ನೀನು ತಪಸ್ಸಿಗೆ ಸಜ್ಜನಗಡಕ್ಕೆ ಹೋಗು, ಅಲ್ಲಿನ ಸಮರ್ಥ ರಾಮದಾಸರೇ ನಿನ್ನ ಗುರುಗಳು. ಅವರ ಭೌತಿಕ ಶರೀರ ಬಿಟ್ಟಿದ್ದರೂ ಅಲ್ಲಿ ಅವರು ಸದಾ ನೆಲೆಸಿದ್ದಾರೆ ಎನ್ನುತ್ತಾರೆ. ಅದಕ್ಕೊಪ್ಪುವ ಶ್ರೀಧರರು ಮರುದಿನವೇ ಸಜ್ಜನಗಡಕ್ಕೆ ಹೊರಡಲು ನಿಶ್ಚಯಿಸಿ ಸಾವಿರದ ಒಂಬೈನೂರ ಇಪ್ಪತ್ತೇಳನೇ ಇಸುವಿಯ ವಿಜಯದಶಮಿಯ ಗುರುವಾರ ಹಿರಿಯರಿಗೆ ವಂದಿಸಿ ಶ್ರೀರಾಮ ಮಂತ್ರವನ್ನು ಜಪಿಸುತ್ತಾ ಸಜ್ಜನಗಡಕ್ಕೆ ನಡೆದು ಬಿಡುತ್ತಾರೆ. ಸ್ನೇಹಿತರೆ, ಭಾರತದಲ್ಲಿ ಇಂದಿಗೂ ರಾಮ ಮಂತ್ರವನ್ನು ನಾನಾ ವಿಧಗಳಲ್ಲಿ ಕೋಟಿ ಕೋಟಿ ಜನರು ಜಪಿಸುತ್ತಿದ್ದಾರೆ. ಅವರಲ್ಲಿ ಅನೇಕರು ಕೃತಾರ್ಥರೂ ಆಗಿದ್ದಾರೆ. ಅವರಲ್ಲಿ ಸಮರ್ಥ ರಾಮದಾಸರು ಪ್ರಸಿದ್ಧರು. ಅವರನ್ನು ಆಂಜನೇಯನ ಅವತಾರವೆಂದೇ ಹೇಳುತ್ತಾರೆ. ರಾಮ ಎಂಬ ಈ ಎರಡಕ್ಷರಗಳು ನಿವೃತ್ತಿ ಮಾರ್ಗದವರಿಗೆ ಮೋಕ್ಷವನ್ನು, ಗೃಹಸ್ಥರಿಗೆ ಸಂಪತ್ತನ್ನು ಕರುಣಿಸುತ್ತವಂತೆ. ರಾಮನಾಮದ ಮಹಿಮೆ ಸಾರುವ ಕಥೆಯೊಂದು ಹೀಗಿದೆ ನೋಡಿ. ಹಿರಿಯರೊಬ್ಬರು ಸದಾ ರಾಮನಾಮವನ್ನು ಜಪಿಸುತ್ತಿದ್ದರಂತೆ. ಎಲ್ಲಿ ರಾಮನೋ ಅಲ್ಲಿ ಹನುಮನು ಎಂಬ ಗಾದೆ ಇದೆ ಅಲ್ವೇ? ಒಂದು ದಿನ ಆ ಹಿರಿಯರು ಬಹಿರ್ದೆಸೆಗೆ ಹೋದಾಗಲೂ ರಾಮಮಂತ್ರ ಜಪಿಸುತ್ತಿದ್ದರಂತೆ. ಅದನ್ನು ನೋಡಿ ಕೋಪಗೊಂಡ ಆಂಜನೇಯನು ಅಲ್ಲಿದ್ದ ದೊಣ್ಣೆಯಿಂದ ಅವರ ಬೋಳು ತಲೆಗೆ ಟಪ್ಪೆಂದು ಹೊಡೆಯುತ್ತಾನಂತೆ. ಅದಕ್ಕೂ ಅವರು ರಾಮರಾಮ ಎಂದರಂತೆ. ಇನ್ನೂ ಹೆಚ್ಚು ಕೋಪಗೊಂಡ ಹನುಮಂತನು ತನ್ನ ಪ್ರಭು ಶ್ರೀರಾಮನಿಗೆ ತಿಳಿಸಲು ಹೋದರೆ ರಾಮನ ತಲೆಯೇ ಗುಮ್ಮಟದಂತೆ ಉಬ್ಬಿದ್ದು ಕಾಣುತ್ತಾನೆ. ಹೀಗೆ ಕಾಯಿತು ಎಂದು ಕೇಳಿದ್ದಕ್ಕೆ ಶ್ರೀರಾಮನು, ಆ ಹಿರಿಯನು ನನ್ನನ್ನು ಸ್ಮರಿಸುತ್ತಿದ್ದಾಗ ನನ್ನ ಭಕ್ತನಿಗೆ ನೀನು ಹೊಡೆದೆಯಲ್ಲ, ಆ ಏಟು ನನಗೇ ಬಿದ್ದಿದೆ ನೋಡು ಎಂದನಂತೆ. ಈ ಕಥೆಯ ತಾತ್ಪರ್ಯವಿಷ್ಟು: ರಾಮನಾಮವನ್ನು ಭಕ್ತಿ ಶ್ರದ್ಧೆಯಿಂದ ಯಾರು ಯಾವ ಸಮಯದಲ್ಲೂ ಜಪ್ ಸಮಯದಲ್ಲೂ ಜಪಿಸುತ್ತಾ ಶ್ರೀರಾಮ ದರ್ಶನ ಪಡೆಯಬಹುದು ಎಂಬುದು. ಇಂಥ ರಾಮನಾಮವನ್ನು ಸದಾ ಜಪಿಸುತ್ತಿದ್ದ ಶ್ರೀಧರರು ಲೌಕಿಕ ವಿದ್ಯಾಭ್ಯಾಸವನ್ನು ಬಿಟ್ಟು ಪರಮಾರ್ಥ ಸಾಧನೆಯಲ್ಲಿ ತೊಡಗುತ್ತಾರೆ. ಹೀಗಿದ್ದ ಶ್ರೀಧರರು ಸಜ್ಜನಗಡಕ್ಕೆ ಸಾಗುತ್ತಿದ್ದ ದಾರಿಯಲ್ಲಿ ಸಿಗುವ ಊರ್ಮಡಿ ನದಿಯಲ್ಲಿ ಸ್ನಾನ ಮಾಡಿ, ಧ್ಯಾನ ಮಾಡಿ, ಜಪಾದಿಗಳನ್ನು ಮುಗಿಸಿ ತನ್ ತನ್ನಲ್ಲಿದ್ದ ಎಲ್ಲ ವಸ್ತುಗಳನ್ನು ಅಲ್ಲಿಯೇ ಬಿಟ್ಟು ಕೇವಲ ಕೌಪಿನಧಾರಿಯಾಗಿ ಸಜ್ಜನಗಡವನ್ನು ಪ್ರವೇಶಿಸಿ ಶ್ರೀ ಸಮರ್ಥರ ಸಮಾಧಿಗೆ ಸಾಷ್ಟಾಂಗ ವಂದಿಸಿ ಅಲ್ಲೇ ನೆಲೆಸುತ್ತಾರೆ. ಶ್ರೀ ಸಮರ್ಥ ರಾಮದಾಸರು ಛತ್ರಪತಿ ಶಿವಾಜಿಯ ಗುರುಗಳು. ಸನಾತನ ಧರ್ಮ ಸಂರಕ್ಷಣೆಗಾಗಿ ಹಿಂದೂ ಸ್ವರಾಜ್ಯವನ್ನು ಕಟ್ಟಲು ಶಿವಾಜಿಗೆ ಪ್ರೇರಣೆ ನೀಡಿದವರೇ ಇವರು. ಶ್ರೀಧರರು ಶ್ರೀ ಸಮರ್ಥರ ಆಶ್ರಮದಲ್ಲಿ ಅಲ್ಲಿನ ಮೇಲ್ವಿಚಾರಕರಿಗೆ ತಮ್ಮ ವೃತ್ತಾಂತವನ್ನು ಸಂಕ್ಷೇಪವಾಗಿ ತಿಳಿಸುತ್ತಾರೆ. ಶ್ರೀ ಸಮರ್ಥರ ಅನುಗ್ರಹವಾಗುವವರೆಗೆ ಇಲ್ಲಿಯೇ ಸೇವೆ ಮಾಡುತ್ತಾ ಅನುಷ್ಠಾನ ಮಾಡುವುದಾಗಿ ಹೇಳಿಕೊಂಡು ಅನುಮತಿ ಪಡೆಯುತ್ತಾರೆ. ಅಂದಿನಿಂದ ಶ್ರೀಧರರ ಸೇವಾರೂಪದ ತಪಸ್ಸು ಆರಂಭವಾಗುತ್ತದೆ. ದೇವಾಲಯದಲ್ಲಿ ದಿನವೆಲ್ಲ ಒಂದಲ್ಲ ಒಂದು ಕೆಲಸದಲ್ಲಿ ನಿರತರಾಗಿರುತ್ತಿದ್ದ ಶ್ರೀಧರರಿಗೆ ಹಸಿವು, ಬಾಯಾರಿಕೆ, ನಿದ್ರೆಗಳ ಪರಿವೇ ಇರುತ್ತಿರಲಿಲ್ಲ. ರಾತ್ರಿಯಿಡೀ ಕುಳಿತು ಧ್ಯಾನಸ್ಥರಾಗಿರುತ್ತಿದ್ದರು. ತಮ್ಮ ಅದೃಶ್ಯ ರೂಪದ ಗುರುಗಳಿಗೆ ಬಾಯಾರಿಕೆಗೆ ನೀರು ಬೇಕಾಗಬಹುದೆಂಬ ನಂಬಿಕೆ ಭಾವನೆಯಿಂದ ಅವರು ನಿತ್ಯ ತಂಬಿಗೆಯಲ್ಲಿ ನೀರು ತುಂಬಿಸಿ ಗುರುಗಳ ಸಮಾಧಿಯ ಬಳಿ ಇಡುತ್ತಿದ್ದರಂತೆ. ಅಂದು ಶ್ರೀಧರರು ಆರಂಭಿಸಿದ ಭಕ್ತಿಭಾವದ ಪದ್ಧತಿ ಇಂದಿಗೂ ಅಲ್ಲಿ ಆಚರಣೆಯಲ್ಲಿದೆಯಂತೆ. ಹೀಗಿದ್ದ ಶ್ರೀಧರರು ಒಂದು ದಿನ ಸಮರ್ಥರ ಧ್ಯಾನದಲ್ಲಿ ಸಮರ್ಥರ ಧ್ಯಾನದಲ್ಲಿ ಭಾವ ಪರವಶರಾಗಿ ಮುಳುಗಿ ಕುಳಿತಿದ್ದರು. ಇದ್ದಕ್ಕಿದ್ದಂತೆ ಕಣ್ಣು ಕೊರೆಸುವಂಥ ಪ್ರಕಾಶಮಾನ ಬೆಳಕೊಂದು ಕಾಣಿಸುತ್ತದೆ. ಸ್ವಲ್ಪ ಹೊತ್ತಲ್ಲಿ ಆ ದಿವ್ಯ ಪ್ರಕಾಶ ಪುಂಜವೇ ಶ್ರೀ ಸಮರ್ಥ ರಾಮದಾಸರ ಮೂರ್ತರೂಪ ತಳೆಯುತ್ತದೆ. ಶ್ರೀ ಸಮರ್ಥರು ಶ್ರೀಧರರ ಮೈದಡವುತ್ತಾ ಋಗ್ವೇದದ ಪ್ರಜ್ಞಾನಂ ಬ್ರಹ್ಮ, ಯಜುರ್ವೇದದ ಅಹಂ ಬ್ರಹ್ಮಾಸ್ಮಿ, ಸಾಮವೇದದ ತತ್ವಮಸಿ, ಅಥರ್ವವೇದದ ಅಯಮಾತ್ಮ ಬ್ರಹ್ಮ ಎಂಬ ಪ್ರಸಿದ್ಧ ಮಹಾಕಾವ್ಯಗಳನ್ನು ಉಪದೇಶಿಸಿ ಅದೃಶ್ಯರಾಗುತ್ತಾರೆ. ಶ್ರೀಧರರಿಗೆ ರೋಮಾಂಚನವಾಗುತ್ತದೆ. ಅವರ ತಪಸ್ಸು ಫಲಿಸುತ್ತದೆ. ಇಷ್ಟಾದ ನಂತರ ಒಂದು ದಿನ ಹೂ ಆಯ್ದುಕೊಳ್ಳಲು ತೋಟಕ್ಕೆ ಹೋದವರು ಅಲ್ಲಿಯೇ ಧ್ಯಾನಸ್ಥರಾಗಿ ಸಮಾಧಿ ಸ್ಥಿತಿಗೆ ತಲುಪುತ್ತಾರೆ. ಬಾಹ್ಯ ಪ್ರಜ್ಞೆಯೇ ಇಲ್ಲದೆ ಮೂರು ದಿನಗಳ ಕಾಲ ಅದೇ ಸ್ಥಿತಿಯಲ್ಲಿ ಉಳಿಯುತ್ತಾರೆ. ನಂತರ ಬಾಹ್ಯ ಸ್ಥಿತಿಗೆ ಬರುತ್ತಾರೆ. ಬಳಿಕ ಅವರು ಮತ್ತಷ್ಟು ಕಠಿಣ ತಪಸ್ಸಿಗೆ ತೊಡಗುತ್ತಾರೆ. ಇಂಥ ಸಂದರ್ಭದಲ್ಲಿ ಸಮರ್ಥರ ಸಮಾಧಿ ದರ್ಶನಕ್ಕೆ ಬರುವ ಭಕ್ತಾದಿಗಳು ಶ್ರೀಧರರ ಮೊರೆ ಹೋಗುತ್ತಾರೆ. ಅದಕ್ಕವರು ಶ್ರೀ ಸಮರ್ಥರಿಗೆ ಶರಣಾಗಿ ಅವರ ಕಾರುಣ್ಯದಿಂದ ನಿಮ್ಮ ದುಃಖ ದುಮ್ಮಾನಗಳು ನಿವಾರಣೆಯಾಗುತ್ತವೆ ಎನ್ನುತ್ತಾ ತೀರ್ಥ ನೀಡುತ್ತಾರೆ.
ಅದರಿಂದ ಭಕ್ತಾದಿಗಳ ದುಃಖಗಳು ಪವಾಡದಂತೆ ನಿವಾರಣೆಯಾಗುತ್ತಿದ್ದವಂತೆ. ಆ ಸಮಯದಲ್ಲಿ ಗೃಹಸ್ಥರೊಬ್ಬರು ಅವರಲ್ಲಿ ಬಂದು ತಾನು ತಪಸ್ಸು ಮಾಡಲು ತಮ್ಮಲ್ಲಿಗೆ ಬಂದಿರುವುದಾಗಿ ವಿನಂತಿಸುತ್ತಾರೆ. ಅವರಿಗೆ ಶ್ರೀಧರರು, ನಿಮ್ಮನ್ನು ನಂಬಿಕೊಂಡಿರುವ ಹೆಂಡತಿ ಮಕ್ಕಳು ಕಣ್ಣೀರು ಸುರಿಸುವಂತೆ ಮಾಡಿ ನೀವು ತಪಸ್ಸು ಮಾಡುವುದು ಸರಿಯಲ್ಲ. ಸಂಸಾರದಲ್ಲಿದ್ದುಕೊಂಡೇ ಸಾಧಕರಾಗಿ. ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮನೇ ವಿಶ್ವ ಸಂಸಾರಿಯಲ್ಲವೇ, ನಿಮಗೆ ಒಳ್ಳೆಯದಾಗುತ್ತದೆ, ಮನೆಗೆ ಹೋಗಿ ಎಂದು ಹರಸಿ ಕಳಿಸುತ್ತಾರೆ. ಸ್ನೇಹಿತರೆ, ಅದೊಂದು ವಿಶೇಷ ದಿನ, ದಾಸನವಮಿಯ ರಾತ್ರಿ ಶ್ರೀಧರರು ಗಾಢ ಧ್ಯಾನಸ್ಥರಾಗಿರುತ್ತಾರೆ. ಆಗ ಶ್ರೀ ಸಮರ್ಥರು ಪ್ರತ್ಯಕ್ಷರಾಗಿ, ಮಗು, ನೀನಿಲ್ಲಿಗೆ ಬಂದ ಕಾರ್ಯವಾಯಿತು, ಸಾಧನೆ ಮುಗಿಯಿತು, ನೀನಿನ್ನು ದಕ್ಷಿಣದ ಕಡೆಗೆ ಹೋಗಿ ಧರ್ಮ ಪ್ರಚಾರ ಕಾರ್ಯ ಆರಂಭಿಸು ಎನ್ನುತ್ತಾರೆ. ಶ್ರೀ ಸಮರ್ಥರ ಅನುಗ್ರಹದಿಂದ ಧನ್ಯರಾದ ಶ್ರೀಧರರು ಶ್ರೀ ಸಮರ್ಥರ ದಾಸಬೋಧೆ ಮತ್ತು ಶಂಕರರ ಗೀತಾಭಾಷ್ಯವನ್ನು ತೆಗೆದುಕೊಂಡು ಸಜ್ಜನಗಡದಿಂದ ಹೊರಬಂದು ದಕ್ಷಿಣಕ್ಕೆ ಪ್ರಯಾಣಿಸಿ ಕೊಲ್ಲಾಪುರದ ಮಾರ್ಗವಾಗಿ ಉತ್ತರ ಕರ್ನಾಟಕದ ಕಡೆ ಹೊರಡುತ್ತಾರೆ. ಶ್ರೀ ಶಂಕರ, ರಾಮಾನುಜಾಚಾರ್ಯ ಮುಂತಾದವರು ಬೇರೆ ಬೇರೆ ರಾಜ್ಯಗಳಿಗೆ ಸೇರಿದ್ದರೂ ಹೇಗೆ ಕರ್ನಾಟಕದವರೇ ಆದರೂ ಹಾಗೇ ಶ್ರೀಧರರು ಮಹಾರಾಷ್ಟ್ರದವರಾಗಿದ್ದರೂ ಕನ್ನಡದವರೇ ಆದರು. ಮರಾಠಿ, ಸಂಸ್ಕೃತ, ಹಿಂದಿ, ಉರ್ದು, ಇಂಗ್ಲಿಷ್, ಕನ್ನಡವನ್ನು ಕಲಿತಿದ್ದ ಅವರು ತಮ್ಮ ಸಂಚ ತಾವು ಸಂಚರಿಸುತ್ತಿದ್ದ ಜಾಗದ ಜನರು ಮಾತನಾಡುವ ಭಾಷೆಯಲ್ಲೇ ಮಾತನಾಡುತ್ತಿದ್ದರು. ಅಂಥ ಕಡೆ ಜನರು ಅವರ ಮಹತ್ವವನ್ನು ಅರಿತು ಅವರಿಂದ ಉಪನ್ಯಾಸವನ್ನು ಏರ್ಪಡಿಸುತ್ತಿದ್ದರು. ಈ ರೀತಿ ಧರ್ಮೋಪದೇಶ ಮಾಡುತ್ತಾ ಗೋಕರ್ಣವನ್ನು ತಲುಪುತ್ತಾರೆ. ಅಷ್ಟೊತ್ತಿಗೆ ಜನರು ಅವರನ್ನು ಶ್ರೀಧರ ಸಾಧುಗಳು ಎಂದು ಕರೆಯತೊಡಗುತ್ತಾರೆ. ಅಲ್ಲಿಂದ ಶಿರಸಿ ತಾಲೂಕಿನ ಶೀಗೆಹಳ್ಳಿಗೆ ಹೋಗುತ್ತಾರೆ. ಅಲ್ಲಿನ ಪರಮಾನಂದ ಮಠದಲ್ಲಿ ಶ್ರೀ ಶಿವಾನಂದ ಸ್ವಾಮಿಗಳಿರುತ್ತಾರೆ. ಅವರನ್ನು ಶ್ರೀಧರರು ತಮ್ಮ ಗುರುಗಳೆಂದೇ ತಿಳಿದು ಅಲ್ಲಿ ಕೆಲಕಾಲವಿದ್ದು ನಂತರ ಸೊರಬ, ಸಾಗರ, ಹೊಸನಗರದ ಪ್ರದೇಶಗಳಲ್ಲಿ ಅನೇಕ ಉಪನ್ಯಾಸಗಳನ್ನು ನೀಡುತ್ತಾರೆ. ನಂತರ ಕೊಡಚಾದ್ರಿಯಲ್ಲಿ ಕೆಲಕಾಲ ಕಠಿಣ ತಪಸ್ಸನ್ನಾಚರಿಸುತ್ತಾರೆ. ಆಮೇಲೆ ಬನವಾಸಿಯ ಮೂಲಕ ಮತ್ತೆ ಶೀಗೆಹಳ್ಳಿಗೆ ಬರುತ್ತಾರೆ. ಇಲ್ಲಿ ಶ್ರೀಧರರಿಗೆ ತಪಸ್ಸು ಮಾಡಲು ಅನುಕೂಲವಾಗುತ್ತದೆ. ಇವರ ಸಾಧನೆಯನ್ನು ಗಮನಿಸಿದ ಶ್ರೀ ಶಿವಾನಂದರು ಒಂದು ದಿನ ಇವರಿಗೆ ಕಮಂಡಲು ಮತ್ತು ಕಾವಿ ಬಟ್ಟೆಗಳನ್ನು ನೀಡಿ, ನೀನಿ ನಿನಗೀಗಲೇ ಸನ್ಯಾಸ ದೀಕ್ಷೆ ನೀಡುತ್ತಿದ್ದೇನೆ, ಇದು ಅರ್ಧ ಸನ್ಯಾಸ. ಮುಂದೆ ಶ್ರೀ ಸಮರ್ಥ ಆದೇಶದಂತೆ ಇಲ್ಲಿಯೇ ಪೂರ್ಣ ಸನ್ಯಾಸ ಯೋಗವಿದೆ. ನನ್ನ ದೇಹ ಆಗ ಇರಲಾರದು, ಆದ್ದರಿಂದ ಈ ಕಾರ್ಯವನ್ನು ಮೊದಲೇ ಮಾಡುತ್ತಿದ್ದೇನೆ. ನಿನ್ನಿಂದ ಮುಂದೆ ಧರ್ಮಧ್ವಜದ ಸ್ಥಾಪನೆಯೂ ಆಗಲಿದೆ ಎನ್ನುತ್ತಾರೆ. ಮುಂದೆ ಕೆಲ ಕಾಲದಲ್ಲಿ ಶ್ರೀ ಶಿವಾನಂದರು ಮುಕ್ತರಾಗುತ್ತಾರೆ. ಅದನ್ನು ತಿಳಿದ ಶ್ರೀಧರರು ಕ್ಷಣಕಾಲ ದಿಗ್ಭ್ರಾಂತರಾಗುತ್ತಾರೆ. ಆದರೂ ನಂತರ ಹುಟ್ಟು ಸಾವುಗಳು ದೇಹಕ್ಕೆ ಮಾತ್ರ, ಆತ್ಮನು ಶಾಶ್ವತನು, ಜ್ಞಾನಿಯಾದವರು ಮುಕ್ತರಾದಾಗ ಶೋಕಿಸಬಾರದು ಎಂದು ಹೇಳಿ ಶ್ರೀ ಶಿವಗುರು ಸ್ತೋತ್ರ ಎಂಬ ಸಂಸ್ಕೃತ ಕೃತಿಯನ್ನು ರಚಿಸಿ ಕಳಿಸುತ್ತಾರೆ. ಹಾಗೂ ಕೆಲವು ದಿನಗಳ ನಂತರ ಶೀಗೆಹಳ್ಳಿಗೆ ಹೋಗುತ್ತಾರೆ. ಅಲ್ಲಿ ಸ್ವಲ್ಪ ಕಾಲವಿದ್ದ ಸಂದರ್ಭದಲ್ಲಿಯೇ ನೀನು ಪೂರ್ಣ ಸನ್ಯಾಸವನ್ನು ಸ್ವೀಕರಿಸು ಎಂದು ಗುರುಗಳಾದ ಶ್ರೀ ಸಮರ್ಥರ ಅಪ್ಪಣೆಯಾಗುತ್ತದೆ. ಹಾಗಾಗಿ ಚಿತ್ರಭಾನು ಸಂವತ್ಸರದ ಕ್ರಿಸ್ತಶಕ ಸಾವಿರದ ಒಂಬೈನೂರ ನಲವತ್ತ ಎರಡರ ವಿಜಯದಶಮಿಯ ಸೋಮವಾರ ಪ್ರಾತಃ ಕಾಲ ಶೀಗೇಹಳ್ಳಿಯಲ್ಲಿ ಶ್ರೀಧರ ಸಾಧುಗಳು ಶಾಸ್ತ್ರೋಕ್ತ ವಿಧಿಯಿಂದ ಸನ್ಯಾಸ ಸ್ವೀಕರಿಸಿ ಶ್ರೀಧರ ಸ್ವಾಮಿಗಳಾಗುತ್ತಾರೆ. ಆದ್ದರಿಂದಲೇ ಅವರು ಶೀಗೇಹಳ್ಳಿಯ ಮಠ ಮಠಾಧಿಪತ್ಯವನ್ನು ಒಪ್ಪಿಕೊಳ್ಳುವುದಿಲ್ಲ. ಮಾತ್ರವಲ್ಲದೆ ಮುಂದೆಂದೂ ತಾನು ಮಠಾಧಿಪತಿಯಾಗಿ ಕುಳಿತುಕೊಳ್ಳುವುದಿಲ್ಲ ಎಂದು ಪ್ರತಿಜ್ಞೆ ಕೂಡ ಮಾಡುತ್ತಾರೆ. ಅಲ್ಲಿಯೇ ಅವರು ಶಾರ್ದೂಲ ವಿಕ್ರೀಡಿತ ವೃತ್ತದಲ್ಲಿರುವ ವೇದಾಂತಾರ್ಥಗಳಿಂದ ಕೂಡಿದ ಹದಿಮೂರು ಸಂಸ್ಕೃತ ಶ್ಲೋಕಗಳನ್ನು ರಚಿಸುತ್ತಾರೆ. ಈ ಪದ್ಯಗಳ ಕಡೆಯ ಸಾಲುಗಳಲ್ಲಿ ನಾನು ಸಕಲ ಭಯವನ್ನೂ ದೂರ ಮಾಡಿ ಕುಶಲವನ್ನುಂಟು ಮಾಡುತ್ತೇನೆ, ಏಕೆಂದರೆ ಬ್ರಹ್ಮವಸ್ತು ಅಭಯವೆನಿಸಿದೆ ಎಂದು ಬರೆಯುತ್ತಾರೆ. ಅನಂತರ ಶ್ರೀಗಳು ಸರಸ್ವತಿ ಸ್ತೋತ್ರ, ಸ್ವಾತ್ಮ ನಿರೂಪಣಂ ಎಂಬ ಗ್ರಂಥಗಳನ್ನು ರಚಿಸುತ್ತಾರೆ. ಪೂರ್ಣ ಸನ್ಯಾಸಿಗಳಾದ ನಂತರ ಅವರ ನಿತ್ಯ ಸಂಚಾರ ಪ್ರಾರಂಭವಾಗುತ್ತದೆ. ಸನಾತನ ಧರ್ಮದ ನಿಜವಾದ ಅರ್ಥವನ್ನು ಸಮಾಜಕ್ಕೆ ತಿಳಿಸಿಕೊಡುವುದು, ಜನರು ಧರ್ಮ ಮಾರ್ಗದಲ್ಲಿ ನಡೆಯುವಂತೆ ಪ್ರೇರೇಪಿಸುವುದು, ಮೂಢನಂಬಿಕೆಗಳನ್ನು ಹೋಗಲಾಡಿಸಿ ದೇವರಲ್ಲಿ ಭಕ್ತಿಯನ್ನುಂಟು ಮಾಡುವುದು, ಸ್ತ್ರೀಯರಿಗೆ ಸಾಧ್ವಿಗಳಾಗಿ ಬಾಳುವ ದಾರಿ ತೋರಿಸುವುದು, ವಿದ್ಯಾರ್ಥಿಗಳು ಗುರು ಹಿರಿಯರಲ್ಲಿ ವಿನಯದಿಂದ ವರ್ತಿಸುತ್ತಾ ಶಿಸ್ತನ್ನು ಪಾಲಿಸುವಂತೆ ಪ್ರೇರೇಪಿಸುವುದು, ಹೀಗೆ ಎಲ್ಲ ದುಃಖಿತರ ದುಃಖ ದುಮ್ಮಾನಗಳನ್ನು ನಿವಾರಿಸುವುದು ಶ್ರೀಧರರ ಧರ್ಮಯಾತ್ರೆಯ ಮುಖ್ಯ ಉದ್ದೇಶಗಳಾಗಿದ್ದವು. ಹಾಗಾಗಿ ಅವರು ಹೋದಲ್ಲೆಲ್ಲ ಶ್ರೀಮಂತರು, ಬಡವರು, ದುರ್ಬಲರು, ಅನಾಥರು, ಭಿಕ್ಷುಕರು, ರೋಗಿಗಳು, ವಿಧವೆಯರು, ಮಾನಸಿಕ ತೊಂದರೆಗೊಳಗಾದವರು, ಮಕ್ಕಳಿಲ್ಲದವರು, ಮನೆಯಲ್ಲಿ ಜಗಳ ಮಾಡಿಕೊಂಡವರು, ಹೀಗೆ ಎಲ್ಲ ವಿಧದ ಜನರು ಬರುತ್ತಿದ್ದರಂತೆ. ಅವರೆಲ್ಲರನ್ನೂ ಸಮಾನವಾಗಿ ಕಾಣುತ್ತಿದ್ದ ಶ್ರೀಧರ ಸ್ವಾಮಿಗಳು ಎಲ್ಲರಲ್ಲಿ ಜೀವನೋತ್ಸಾಹ ತುಂಬುತ್ತಿದ್ದರು. ಶ್ರೀಧರ ಸ್ವಾಮಿಗಳು ಕನ್ನಡ ನಾಡಿನಾದ್ಯಂತ ಸಂಚರಿಸುತ್ತಾರೆ ಹಾಗೂ ಹಿಮಾಚಲ ಪರ್ಯಂತ ಸಂಪೂರ್ಣ ಭಾರತ ಯಾತ್ರೆಯನ್ನೂ ಮಾಡುತ್ತಾರೆ. ಅವರು ಜನರನ್ನು ಅಮೃತ ಪುತ್ರರೆಂದು ಕರೆಯುತ್ತಿದ್ದರು. ಶ್ರೀಧರ ಸ್ವಾಮಿಗಳ ಹತ್ತಿರ ಹೋದ ಎಲ್ಲರ ಮನಸ್ಸಿನಲ್ಲಿಯೂ ಸನ್ಮಾರ್ಗದಲ್ಲಿ ಸಾಗಿ ಪುಣ್ಯ ಜೀವನ ನಡೆಸಬೇಕೆಂಬ ಹಂಬಲ ಉಂಟಾಗುತ್ತಿತ್ತಂತೆ. ಅವರು ಹೋದಲ್ಲೆಲ್ಲ ಅವರ ಅಪಾರ ಕಾಣಿಕೆಗಳು ಬಂದು ಬೀಳುತ್ತಿದ್ದವು ಮತ್ತು ಕನಕವೃಷ್ಟಿಯೇ ಆಗುತ್ತಿತ್ತಂತೆ. ಆದರೆ ಅವರು ಅದನ್ನು ಕೈಯಲ್ಲಿಯೂ ಮುಟ್ಟದೆ ಎಲ್ಲವನ್ನು ಧರ್ಮ ಕಾರ್ಯಕ್ಕೆ ವಿನಿ ವಿನಿಯೋಗಿಸುವಂತೆ ಸೂಚಿಸುತ್ತಿದ್ದರು. ಶ್ರೀಧರ ಸ್ವಾಮಿಗಳು ತಮ್ಮ ಸಂಚಾರದ ಅವಧಿಯಲ್ಲಿ ನೂರಾರು ದೇವಾಲಯಗಳ ಜೀರ್ಣೋದ್ಧಾರ ಮಾಡಿಸುತ್ತಾರೆ. ವೇದ ಸಂಸ್ಕೃತ ಪಾಠಶಾಲೆಗಳನ್ನು, ಗೋಶಾಲೆಗಳನ್ನು ತೆರೆದಿದ್ದಾರೆ. ಅವರ ಮಾತನ್ನು ಜನ ಭಗವಂತನ ವಾಣಿಯೆಂದೇ ಭಾವಿಸಿ ಪಾಲಿಸುತ್ತಿದ್ದರು. ಸ್ನೇಹಿತರೆ, ಈಗ ನೀವು ನೋಡುತ್ತಿರುವ ವದ್ದಹಳ್ಳಿ ಅಥವಾ ವರದಹಳ್ಳಿಯ ಸಣ್ಣ ಇತಿಹಾಸ ನೋಡೋಣ. ಈ ನಿಸರ್ಗ ರಮಣೀಯ ಪುಟ್ಟ ಹಳ್ಳಿಯಲ್ಲಿ ದುರ್ಗಾಂಬ ದೇವಸ್ಥಾನವಿದೆ. ದೇವಿ ಮಹಿಷಾಸುರ ಮರ್ದಿನಿಯು ಮೂಕಾಸುರನೊಂದಿಗೆ ಹೋರಾಡುತ್ತಾ ಅವನನ್ನು ಇಲ್ಲಿಂದ ಕೊಲ್ಲೂರಿನ ತನಕ ಒದ್ದಳಂತೆ. ಆದ್ದರಿಂದಲೇ ಇದು ಒದ್ದಳ್ಳಿ. ಇಲ್ಲಿ ವ್ಯಾಸಗುಹೆ, ಶ್ರೀರಾಮ ದೇವಾಲಯ, ಶ್ರೀರಾಮ ತೀರ್ಥ, ಹಿಂದಿನ ಸ್ವಾಮಿಗಳ ಬೃಂದಾವನಗಳಿವೆ.
ವಿರೋಧಿ ನಾಮ ಸಂವತ್ಸರದಲ್ಲಿ ಮೊದಲ ಬಾರಿ ಇಲ್ಲಿಗೆ ಬಂದ ಗುರುಗಳು ನಂತರ ಅನೇಕ ಬಾರಿ ಬಂದರಲ್ಲದೆ ಇದನ್ನೇ ತಮ್ಮ ಕಾರ್ಯಕ್ಷೇತ್ರದ ಕೇಂದ್ರವನ್ನಾಗಿಸಿಕೊಳ್ಳುತ್ತಾರೆ ಮತ್ತು ಜಯನಾಮ ಸಂವತ್ಸರದಲ್ಲಿ ಇಲ್ಲಿನ ಶ್ರೀಧರಾಶ್ರಮದಲ್ಲಿ ಚಾತುರ್ಮಾಸ್ಯ ವ್ರತ ಕೈಗೊಂಡರಲ್ಲದೆ ಇದೇ ಸಮಯದಲ್ಲಿ ತಮ್ಮ ಪ್ರಸಿದ್ಧ ಗ್ರಂಥ ಆರ್ಯ ಸಂಸ್ಕೃತಿಯನ್ನು ರಚಿಸುತ್ತಾರೆ. ಹಾಗೂ ಅದೇ ವರ್ಷ ವಿಜಯದಶಮಿಯ ದಿನ ಮೂವತ್ತೆರಡು ಅಡಿ ಎತ್ತರದ ಧರ್ಮಧ್ವಜವನ್ನೂ ಸ್ಥಾಪಿಸುತ್ತಾರೆ. ಇಲ್ಲಿ ಶ್ರೀಧರ ತೀರ್ಥ ಉಗಮವಾದ ಸಂಗತಿ ಮತ್ತು ಊರಿಗೆ ಹೆಸರು ಬಂದ ಇತಿಹಾಸ ಸ್ವಾರಸ್ಯಕರವಿದೆ ನೋಡಿ. ಶ್ರೀ ಮನ್ಮಥ ನಾಮ ಸಂವತ್ಸರದಲ್ಲಿ ವದ್ದಳ್ಳಿಯ ಗುಡ್ಡದಲ್ಲಿ ಗುಪ್ತವಾಗಿದ್ದ ಜಲರಾಶಿಯನ್ನು ಕಾಣುವ ಗುರುಗಳು ಅದರಲ್ಲಿ ಭಾರತದ ಸರ್ವ ತೀರ್ಥಗಳನ್ನು ಆಹ್ವಾನಿಸಿ ಅಭಿಮಂತ್ರಿಸಿ ಅದಕ್ಕೆ ಶ್ರೀಧರ ತೀರ್ಥ ಎಂದು ಹೆಸರಿಡುತ್ತಾರೆ. ಭಕ್ತಿ ಶ್ರದ್ಧೆಗಳಿಂದ ಈ ತೀರ್ಥದಲ್ಲಿ ಸ್ನಾನ ಪಾನ ಮಾಡಿದರೆ ಅನೇಕ ರೀತಿಯ ಚರ್ಮ ರೋಗಗಳು, ಮಾನಸಿಕ ಸಮಸ್ಯೆಗಳು ಹಾಗೂ ಸರ್ವ ರೋಗಗಳು ಗುಣವಾಗುತ್ತವೆ ಎಂಬ ನಂಬಿಕೆ ಜನರಲ್ಲಿ ಬಲವಾಗಿ ಬೇರೂರಿದೆ. ಹೀಗೆ ವದ್ದಳ್ಳಿಯಲ್ಲಿ ವರಪ್ರದಾಯಿನಿ ಶ್ರೀ ದುರ್ಗಾಂಬೆ, ರೋಗನಾಶಕ ಶ್ರೀಧರ ತೀರ್ಥ, ಭವಸಾಗರ ತಾರಕರಾದ ಶ್ರೀ ಶ್ರೀಧರ ಸ್ವಾಮಿಗಳಿಂದ ಹಿಂದಿನ ವದ್ದಳ್ಳಿ ವರದಹಳ್ಳಿಯಾಗಿ ಈಗ ವರದಪುರವಾಗಿದೆ. ಒಮ್ಮೆ ಒಂದು ಘಟನೆ ನಡೆಯುತ್ತದೆ. ವದ್ದಳ್ಳಿಯಲ್ಲಿ ಶ್ರೀಧರ ಸ್ವಾಮಿಗಳು ಕೆಳವರ್ಗದವರಿಗೂ ತೀರ್ಥ ನೀಡುತ್ತಾರೆ, ಇನ್ನು ದೇವಸ್ಥಾನದೊಳಗೂ ಅವರನ್ನು ಬಿಟ್ಟುಕೊಳ್ಳುತ್ತಾರೇನೋ ಎಂದು ಕೆಲವು ಸಂಪ್ರದಾಯ ಶರಣರು ಗೊಣಗುವುದು ಗುರುಗಳ ಗಮನಕ್ಕೆ ಬರುತ್ತದೆ. ಅಂದು ಅವರು ಹಿರಿಯರೊಬ್ಬರ ಮೂಲಕ ಅಂದಿನ ಪ್ರವಚನಕ್ಕೆ ಸರ್ವ ಜಾತಿಯ ಜಾತಿಯವರನ್ನು ಆಹ್ವಾನಿಸಲು ಸೂಚಿಸುತ್ತಾರೆ ಹಾಗೂ ಅವರಿಗೆಲ್ಲ ಸನಾತನ ಹಿಂದೂ ಧರ್ಮ ಎಂದರೇನು ಎಂಬುದರ ಬಗ್ಗೆ ನೀಡಿದ ಮುಖ್ಯಾಂಶ ಹೀಗಿದೆ ನೋಡಿ. ಮಕ್ಕಳಿರ, ನಮ್ಮ ಸನಾತನ ಧರ್ಮದಲ್ಲಿ ಈಗ ಜಾತಿ, ಉಪಜಾತಿ, ಮೇಲ್ಜಾತಿ, ಕೆಳಜಾತಿ ಎಂದು ನೂರಾರು ಜಾತಿಗಳಾಗಿ ಸಮಾಜ ಚೂರು ಚೂರಾಗಿದೆ. ಈ ದೇಶದ ಎಲ್ಲರೂ ಪರಮಾತ್ಮನ ಮಕ್ಕಳೇ ಸರಿ, ಅವರಲ್ಲಿ ಮೇಲು ಕೀಳು ಎಂಬುದಿಲ್ಲ. ಆದರೆ ಅಂದ ಮಾತ್ರಕ್ಕೆ ಎಲ್ಲರೂ ಎಲ್ಲ ಕೆಲಸವನ್ನೂ ಮಾಡಲಾಗುವುದಿಲ್ಲ. ಅವರವರ ಕೆಲಸ ಕಾರ್ಯ ಅವರವರಿಗೆ ಶ್ರೇಷ್ಠ. ದೇವರ ಪೂಜೆ ಎಷ್ಟು ಶ್ರೇಷ್ಠವೋ ಕಸಗುಡಿಸುವುದು ಅಷ್ಟೇ ಮಹತ್ವದ್ದು ಎಂದೆನ್ನುತ್ತಾ ನಿಜವಾಗಿಯೂ ಹಿಂದೂ ಅಂದರೆ ಯಾರು ಎಂಬುದರ ಬಗ್ಗೆ ಶ್ರೀಧರ ಸ್ವಾಮಿಗಳು ಅಂದಿನ ಪ್ರವಚನದಲ್ಲಿ ಮಾರ್ಮಿಕವಾಗಿ ವಿವರಿಸುತ್ತಾರೆ. ಈ ಮಹಾತ್ಮರು ರಾಜಕೀಯವಾಗಿ ದೂರವಿದ್ದರೂ ರಾಜನೀತಿಜ್ಞರಿಗೆ ಮಾರ್ಗದರ್ಶಕರೂ ಆಗಿದ್ದರಂತೆ. ಇತರ ಅನೇಕ ದೇವಸ್ಥಾನಗಳಲ್ಲಿ ಸಾವಿರಾರು ಭಕ್ತಾದಿಗಳಿಗೆ ಭೋಜನ ವ್ಯವಸ್ಥೆ ಮಾಡುವಾಗ ಈಗಲೂ ನೂಕುನುಗ್ಗಲು, ಗುದ್ದಾಟ ಅಥವಾ ಅನ್ನ ಕಡಿಮೆಯಾಗುವಂತಹ ಹಲವಾರು ಸಮಸ್ಯೆಗಳು ಕಂಡುಬರುತ್ತವೆ. ಆದರೆ ವದ್ದಳ್ಳಿಯ ದುರ್ಗಾಂಬ ದೇವಾಲಯದಲ್ಲಿ ವರ್ಷವಿಡೀ ವಿವಿಧ ಉತ್ಸವಗಳು ನಡೆಯುತ್ತವೆ ಹಾಗೂ ವದ್ದಳ್ಳಿಯಲ್ಲಿ ಅಂಥ ಯಾವ ಗಲಾಟೆ ಗದ್ದಲಗಳಿಲ್ಲದೆ ಎಲ್ಲರಿಗೂ ಉತ್ತಮ ಭೋಜನ ವ್ಯವಸ್ಥೆ ಸದಾ ನಡೆಯುತ್ತದೆ. ಎಲ್ಲರನ್ನೂ ಪ್ರೀತಿಸುತ್ತಿದ್ದ ಶ್ರೀಧರ ಸ್ವಾಮಿಗಳು ಅನುಗ್ರಹಿಸಿದರೆ ಅಸಾಧ್ಯವೂ ಸಾಧ್ಯವಾಗುತ್ತಿತ್ತಂತೆ. ಅವರು ದುಷ್ಟರಿಂದ ದೂರವಿರುವುದರ ಬದಲು ದುಷ್ಟತನದಿಂದಲೇ ದೂರವಿರಿ ಎನ್ನುತ್ತಿದ್ದರು. ಇದಕ್ಕೊಂದು ಉತ್ತಮ ಉದಾಹರಣೆ ಇಲ್ಲಿದೆ ನೋಡಿ.
ಸಾಗರ ಪ್ರಾಂತ್ಯದಲ್ಲಿ ಪ್ರಖ್ಯಾತ ಕಳ್ಳನೊಬ್ಬನಿದ್ದ. ಆತ ಎಂಥ ಕಳ್ಳನೆಂದರೆ ಒಣಗಿದ ಕೆಂಪಡಿಗೆ ಮತ್ತು ಹಂಡೆ ಇತ್ಯಾದಿಗಳನ್ನು ಮಾತ್ರ ಕದಿಯುತ್ತಿದ್ದ. ಬೆಳ್ಳಿ ಬಂಗಾರಗಳನ್ನು ಮುಟ್ಟುತ್ತಿರಲಿಲ್ಲವಂತೆ. ಆತನ ವಿಶೇಷತೆ ಎಂದರೆ ಆತ ತಾನು ಕದಿಯುತ್ತಿದ್ದ ಕದಿಯಲು ಬಯಸುತ್ತಿದ್ದ ಮನೆಯವರಿಗೆ ಮೊದಲೇ ತಿಳಿಸುತ್ತಿದ್ದ. ಅವರು ಅವನಿಗೆ ಒಂದಿಷ್ಟು ಹಣ ಕೊಟ್ಟರೆ ಆತ ಅಲ್ಲಿ ಕದಿಯುತ್ತಿರಲಿಲ್ಲ. ಆತ ಈ ಮೊದಲೇ ಅನೇಕ ಬಾರಿ ಕದ್ದು ಸಿಕ್ಕಿಬಿದ್ದು ಒಂದೆರಡು ಬಾರಿ ಜೈಲು ಶಿಕ್ಷೆಯನ್ನು ಅನುಭವಿಸಿದ್ದ. ಆದರೂ ಅವ್ಯಾವುದಕ್ಕೂ ಜಗ್ಗದೆ ಸ್ಥಿತಪ್ರಜ್ಞನಂತಿದ್ದ. ಒಮ್ಮೆ ಆತ ಶ್ರೀಮಂತನೊಬ್ಬನಿಂದ ಹಣ ಕೇಳಿದ. ಆತ ಕೊಡಲು ನಿರಾಕರಿಸಿದ. ಕಳ್ಳ ಅವನ ಮನೆಯಲ್ಲಿ ಕಳವು ಮಾಡುವುದಾಗಿ ತಿಳಿಸಿದ. ಆಯಿತು, ನೀನು ಹೇಗೆ ಕಳ್ಳತನ ಮಾಡುತ್ತೀಯೆಂದು ನಾವು ನೋಡೇ ಬಿಡುತ್ತೇವೆ ಎಂದು ಶ್ರೀಮಂತ ಮೀಸೆ ತಿರುವಿದ ಮತ್ತು ತನ್ನ ಅಡಿಕೆ ಚೀಲಗಳ ಸುತ್ತ ಇಬ್ಬರು ಆಳುಗಳನ್ನು, ಡಬಲ್ ಬ್ಯಾರಲ್ ಗನ್ನು ಮತ್ತು ತಲೆಗೆ ಬ್ಯಾಟರಿ ಲೈಟ್ ಸಿಕ್ಕಿಸಿಕೊಂಡು ಒಂದು ಬೆಕ್ಕು ಕೂಡ ಬಾರದಂತೆ ಕಾವಲು ಕಾದ. ಆದರೆ ಪೂರ್ತಿ ಬೆಳಕಾದ ಮೇಲೆ ನೋಡುತ್ತಾನೆ, ಸುಮಾರು ಐವತ್ತು ಕಿಲೋ ಅಡಿಕೆ ಚೀಲ ಕಾಣೆಯಾಗಿತ್ತಂತೆ. ಇಂಥ ಕಳ್ಳ ಒಮ್ಮೆ ಒದ್ದಳ್ಳಿಗೆ ಬಂದಾಗ ಗುರುಗಳು ಅವನಿಗೆ, ಮಗ, ಕಳ್ಳತನ ಮಹಾಪಾಪ ಮಹಾಪಾಪ ಅಂಥ ಕೆಟ್ಟ ಬುದ್ಧಿಯನ್ನು ತ್ಯಜಿಸುವುದಾಗಿ ಮಾತು ಕೊಡು ಎಂದನಂತೆ. ಅದಕ್ಕವನು, ಗುರುಗಳೇ, ನನಗೆ ಯಾರೂ ಭಿಕ್ಷೆ ಹಾಕುವುದಿಲ್ಲ, ಊರಲ್ಲಿ ಎಲ್ಲರೂ ನನಗೆ ಭಿಕ್ಷೆ ಬೇ ನೀಡುವಂತೆ ಆಶೀರ್ವಾದ ಮಾಡಿ ಎಂದನಂತೆ. ಗುರುಗಳು ಹಾಗೇ ಆಗಲಿ ಮಗ ಎಂದರಂತೆ. ಆವತ್ತಿನಿಂದ ಆತ ಕಳ್ಳತನ ಬಿಟ್ಟು ಬಿಟ್ಟನಂತೆ. ಶ್ರೀ ರಮಣ ಮಹರ್ಷಿಗಳಂತೆ ಶ್ರೀಧರ ಸ್ವಾಮಿಗಳು ಪ್ರಾಣಿಗಳೆಂದರೆ ಬಲು ಇಷ್ಟ. ಮೋಕ್ಷ ಮತ್ತು ಲಕ್ಷ್ಮಿ ಎಂಬ ಎರಡು ಗೋವುಗಳು ದಿನಾಲೂ ನಿಗದಿತ ಸಮಯಕ್ಕೆ ಗುರುಗಳ ಹತ್ತಿರ ಹೋಗಿ ಬಾಳೆಹಣ್ಣು ತಿಂದು ಬರುತ್ತಿದ್ದವಂತೆ. ಶ್ರೀಧರ ಗುರುಗಳು ಇಲ್ಲಿ ಚಾತುರ್ಮಾಸ್ಯದಲ್ಲಿದ್ದಾಗ ಹೊಸ ಗದ್ದೆಗಳಲ್ಲಿ ಮಗೆಕಾಯಿ ಮತ್ತು ಇತರ ತರಕಾರಿಗಳು ಹಾಗೂ ಕಬ್ಬನ್ನು ಹಾಕಲು ವ್ಯವಸ್ಥೆ ಮಾಡಲಾಗಿತ್ತು. ಅಲ್ಲಿಗೆ ಮಂಗಗಳು ಬಾರದಂತೆ ನೋಡಿಕೊಳ್ಳಲು ಕಾವಲುಗಾರನನ್ನು ನೇಮಿಸಬೇಕೆಂದು ಬಹುಜನರ ಇಚ್ಛೆಯಾಗಿತ್ತು. ಇದು ಗುರುಗಳ ಗಮನಕ್ಕೂ ಬಂತು. ಅವರು ಗದ್ದೆಯ ವ್ಯವಸ್ಥೆ ನೋಡಿಕೊಳ್ಳುವವನೊಂದಿಗೆ, ಮಗ, ಕಾವಲುಗಾರನನ್ನು ನೇಮಿಸಬಾರದಪ್ಪ, ಮಂಗಗಳು ನಮ್ಮಂತೆಯೇ ಅಲ್ಲವಾ, ಅವು ತಿಂದು ಮಿಕ್ಕಿದ್ದು ನಮಗೆ ಸಾಕು ಬಿಡು, ಮಿಕ್ಕುಳಿದುದನ್ನು ಮಾರುತಿ ನೋಡಿಕೊಳ್ಳುತ್ತಾನೆ ಎಂದರಂತೆ. ಆಶ್ಚರ್ಯವೆಂದರೆ ಆ ವರ್ಷ ಸಾವಿರಾರು ಸಂಖ್ಯೆಯಲ್ಲಿ ಸೇರುತ್ತಿದ್ದ ಜನರಿಗೆಲ್ಲ ಊಟದ ವ್ಯವಸ್ಥೆ ಮಾಡಿದ ಮೇಲೂ ತರಕಾರಿ ಉಳಿಯುತ್ತಿತ್ತಂತೆ. ಹೀಗಿದ್ದ ಶ್ರೀಧರರೆಂಬ ಮಹಾನ್ ಚೈತನ್ಯವು ಸನ್ಯಾಸ ಸ್ವೀಕರಿಸಿ ಆತ್ಮಜ್ಞಾನ ಪಡೆದು ಸುಮಾರು ಇಪ್ಪತ್ತಾರು ವರ್ಷಗಳು ಕಳೆಯುತ್ತವೆ. ಅವರು ಸನಾತನ ಧರ್ಮ ಜಾಗೃತಿಗಾಗಿ, ಜನರ ಕಲ್ಯಾಣಕ್ಕಾಗಿ ಏನು ಮಾಡಲು ಸಾಧ್ಯವೋ ಅವೆಲ್ಲವನ್ನು ನೆರವೇರಿಸಿದರು. ಇನ್ನಷ್ಟು ಸೇವೆ ಮಾಡಬೇಕೆಂಬ ಹಂಬಲವಿದ್ದರೂ ದಣಿದ ದೇಹಕ್ಕೆ ಕಾರ್ಯ ಮಾಡಲು ಸಾಧ್ಯವಾಗಲಿಲ್ಲ. ಹಾಗಾಗಿ ಸಾವಿರದ ಒಂಬೈನೂರ ಅರವತ್ತ ಏಳರಲ್ಲಿ ಏಕಾಂತವಾಸಕ್ಕೆ ತೆರಳುವ ಮುನ್ನವೇ ಮುಂದೆ ಆಗುವುದರ ಬಗ್ಗೆ ತಿಳಿದಿದ್ದ ಸ್ವಾಮಿಗಳು ಈ ರೀತಿ ಸಂದೇಶ ನೀಡುತ್ತಾರೆ. ಮಕ್ಕಳಿರ, ನನ್ನ ಈ ಏಕಾಂತದ ನಂತರ ಸದ್ಗುರು ಭಕ್ತರು ನನ್ನ ಹತ್ತಿರಕ್ಕೆ ಬರುವ ಅಗತ್ಯವಿಲ್ಲ.
ವರದಾಯಕವಾದ ವರದಪುರಕ್ಕೆ ಬಂದು ಶ್ರೀಧರ ತೀರ್ಥದಲ್ಲಿ ಸ್ನಾನ ಮಾಡಿ ಧ್ಯಾನಸ್ಥರಾಗಿ ಶುದ್ಧ ಮನಸ್ಸಿನಿಂದ ಪ್ರಾರ್ಥಿಸಿಕೊಂಡರೆ ಧರ್ಮ ವಿರುದ್ಧವಲ್ಲದ ನಿಮ್ಮ ಎಲ್ಲ ಕಾಮನೆಗಳು ಪೂರ್ಣಗೊಳ್ಳುತ್ತವೆ ಎಂದಿದ್ದರಂತೆ. ಹೀಗೆ ಶ್ರೀಧರ ಸದ್ಗುರುಗಳು ಭಕ್ತರೆಲ್ಲರ ಹೃದಯದಲ್ಲಿ ನೆಲೆಸುವುದಾಗಿ ಅಭಯವನ್ನಿತ್ತು ಶ್ರೀ ಪ್ರಮಾದಿ ಸಂವತ್ಸರದ ಚೈತ್ರ ಕೃಷ್ಣ ದ್ವಿತೀಯ ಗುರುವಾರ ಹತ್ತೊಂಬತ್ತು ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ವರದಾಪುರದ ಶ್ರೀಧರಾಶ್ರಮದಲ್ಲಿ ತನ್ನ ಭೌತಿಕ ಶರೀರವನ್ನು ತ್ಯಜಿಸುತ್ತಾರೆ. ಶ್ರೀ ಗುರುಗಳ ಪಾರ್ಥಿವ ಶರೀರವನ್ನು ವರದಹಳ್ಳಿಯಲ್ಲೇ ವಿದ್ಯುಕ್ತವಾಗಿ ಸಮಾಧಿ ಮಾಡಲಾಗಿದೆ. ಇಲ್ಲಿ ಎಂದೆಂದಿಗೂ ಶ್ರೀಧರ ಸ್ವಾಮಿಗಳು ನಮ್ಮೆಲ್ಲರ ದುಃಖ ದುಮ್ಮಾನಗಳನ್ನು ದೂರ ಮಾಡುವ ಕರುಣಾಳುವಾಗಿ ನಮ್ಮೊಂದಿಗಿದ್ದಾರೆ ಹಾಗೂ ಸದಾ ಸರ್ವದಾ ಇರುತ್ತಾರೆ. ಶ್ರೀಧರ ಸ್ವಾಮಿಗಳಿಂದಲೇ ಸ್ಥಾಪಿತವಾದ ಶ್ರೀ ಶ್ರೀಧರ ಮಹಾಮಂಡಲ ರಿಜಿಸ್ಟರ್ಡ್ ಶ್ರೀ ಶ್ರೀಧರಾಶ್ರಮ ಶ್ರೀ ಕ್ಷೇತ್ರ ವರದಪುರ ಎಂಬ ಸಂಸ್ಥೆಯು ಇಲ್ಲಿನ ವ್ಯವಸ್ಥೆಯನ್ನು ಜತನದಿಂದ ಕಾಪಾಡಿಕೊಂಡು ಬಂದಿದೆ. ಈಗ ಶ್ರೀಧರಾಶ್ರಮದಲ್ಲಿ ವೇದ ಪಾಠಶಾಲೆ, ಗೋಶಾಲೆ, ಶ್ರೀಧರ ಸಂದೇಶ ಎಂಬ ಧಾರ್ಮಿಕ ಪತ್ರಿಕೆ, ಶ್ರೀಧರ ಆರೋಗ್ಯ ಘಟಕ ಎಂಬ ಉಚಿತ ಪ್ರ ಪಾಕ್ಷಿಕ ತಪಾಸಣಾ ಮತ್ತು ಚಿಕಿತ್ಸಾ ಶಿಬಿರಗಳು ಹಾಗೂ ಅನೇಕ ಧಾರ್ಮಿಕ ಸಾಮಾಜಿಕ ಸೇವಾ ಕಾರ್ಯಗಳು ಇಲ್ಲಿ ನಡೆಯುತ್ತವೆ. ಸ್ನೇಹಿತರೆ, ನಾವು ಮನಸ್ಸಿಗೆ ಶಾಂತಿ ಸಮಾಧಾನವನ್ನು ಹೊರಗೆಲ್ಲೋ ಯಾರಲ್ಲಿಯೋ ಅಥವಾ ಯಾವುದರಲ್ಲಿಯೋ ಹುಡುಕುತ್ತೇವೆ. ಆದರೆ ಶ್ರೀಧರ ಸ್ವಾಮಿಗಳ ಬಹಳ ಸರಳ ಮತ್ತು ಮಹತ್ವವಾದ ಕೆಲವು ಸಂದೇಶಾಮೃತವನ್ನು ಒಂದೊಂದಾಗಿ ಕೇಳುತ್ತಾ ಹೋದರೆ ಶಾಂತಿ ಎಂದರೇನೆಂದು ಅರ್ಥವಾಗುತ್ತದೆ. ಅವರು ಹೀಗೆ ಬೋಧಿಸುತ್ತಾರೆ: ಧ್ಯಾನವನ್ನು ಅಭ್ಯಾಸ ಮಾಡಿ, ಕ್ರಮೇಣ ನಿಮ್ಮ ಮನಸ್ಸು ಶಾಂತವಾಗಿ ಏಕಾಗ್ರಗೊಳ್ಳುವುದು. ಆಗ ನಿಮಗೆ ಮತ್ತೆ ಧ್ಯಾನ ಮಾಡದಿರುವುದಕ್ಕೆ ಸಾಧ್ಯವೇ ಆಗುವುದಿಲ್ಲ. ಆಗಲೇ ಶಾಂತಿ ಎನ್ನುವುದು ನಮ್ಮೊಳಗೇ ಇದೆ ಎಂಬುದು ಮನವರಿಕೆಯಾಗುತ್ತದೆ ಮತ್ತು ನಮ್ಮ ನಿಜ ಸ್ವರೂಪವೂ ಅರಿವಿಗೆ ಬರುತ್ತದೆ ಎನ್ನುತ್ತಾರೆ. ಎರಡನೇ ಸಂದೇಶ ಹೀಗಿದೆ: ಕೆಲವರು ಬಾಲ್ಯದಿಂದಲೇ ಭಗವಂತನೆಡೆಗೆ ಸಾಗುತ್ತಾರೆ, ಅದಾಗದಿದ್ದರೆ ಈಗಲಾದರೂ ಭಗವಂತನೆಡೆಗೆ ಧಾವಿಸಿ ಎನ್ನುತ್ತಾರೆ. ಮೂರನೇ ಸಂದೇಶ ಹೀಗಿದೆ: ನೀನು ತಿನ್ನುವ ಆಹಾರವನ್ನು ಮೊದಲು ಪರಮಾತ್ಮನಿಗೆ ಅರ್ಪಿಸು, ಅದರಿಂದ ನಿನ್ನ ದೇಹ ಮತ್ತು ಮನಸ್ಸು ಶುದ್ಧವಾಗುವುದು. ನಾಲ್ಕನೇ ಸಂದೇಶ ನುಡಿಯುತ್ತದೆ, ನಮ್ಮ ಮನಸ್ಸು ಎಂಥ ವಸ್ತುವಿನ ಚಿಂತನೆಯಲ್ಲಿ ಮುಳುಗುತ್ತದೋ ಅಂಥ ಸ್ವಭಾವವನ್ನೇ ಹೊಂದುತ್ತದೆ. ಇದು ಮನಸ್ಸಿನ ಗುಣ. ಅನಂತವಾದ ಭಗವಂತನ ಚಿಂತನೆ, ಆತನ ಗುಣಲೀಲೆಗಳನ್ನೇ ಚಿಂತಿಸುತ್ತಿದ್ದರೆ ಅದರಲ್ಲಿಯೇ ಮನಸ್ಸು ಅನುರಾಗವನ್ನು ಹೊಂದುತ್ತದೆ. ಆಗ ಎಲ್ಲರಲ್ಲೂ ಎಲ್ಲದರಲ್ಲಿಯೂ ನಿಮಗೆ ಭಗವಂತನೇ ಕಾಣಿಸುತ್ತಾ ನೀವು ಬ್ರಹ್ಮಾನಂದವನ್ನು ಅನುಭವಿಸುವಿರಿ. ಐದನೇ ನುಡಿಮುತ್ತು ಹೇಳುತ್ತದೆ, ಹಾಲಿನಲ್ಲಿ ತುಪ್ಪವಿದೆ ಎಂದರೆ ಅದನ್ನು ತಕ್ಷಣ ತೋರಿಸಲಾಗುವುದಿಲ್ಲ. ನಿಮಗೆ ತುಪ್ಪ ಬೇಕಾದರೆ ಹಾಲು ಕಾಯಿಸಿ, ಹೆಪ್ಪು ಕಾ ಹಾಕಿ, ಮೊಸರು ಮಾಡಿ, ಆಮೇಲೆ ಕಡೆದು ಬೆಣ್ಣೆ ತೆಗೆದು ನಂತರ ಕಾಯಿಸಿದರೆ ಮಾತ್ರ ತುಪ್ಪ ಸಿಗುತ್ತದೆ. ಹಾಗಾಗಿ ನಿಮಗೆ ದೇವರನ್ನು ಪಡೆಯಬೇಕೆಂದಿದ್ದರೆ ಅಗತ್ಯ ಸಾಧನೆ ಮಾಡಿ. ಆರನೇ ಸಂದೇಶ ಉಸುರುತ್ತದೆ, ಈ ನಮ್ಮ ಬಾಳು ನೀರು ನೀರಿನ ಗುಳ್ಳೆಯಂತೆ ನಶ್ವರ.
ಜಗತ್ತಿನ ಭೋಗ ಭಾಗ್ಯಗಳು ಕ್ಷಣಿಕ, ಆದರೆ ಯಾರು ಪರೋಪಕಾರಕ್ಕಾಗಿ ಬದುಕುತ್ತಾರೋ ಅವರೇ ನಿಜವಾಗಿ ಬದುಕುವವರು. ಎಲ್ಲರೂ ಹಾಗೆಯೇ ಬದುಕಬೇಕು. ಇನ್ನೊಂದು ನುಡಿಮುತ್ತು ಹೇಳುತ್ತದೆ, ಮಕ್ಕಳಿರ, ನಮಗೆ ಅನ್ನ ಸಿಗಬೇಕಾದರೆ ನಾವು ಪರರಿಗೆ ಕೊಟ್ಟಿರಬೇಕು. ಇದನ್ನು ನಾವು ಭಿಕ್ಷುಕರನ್ನು ನೋಡಿ ತಿಳಿಯಬಹುದು. ಅವರು ನಮಗೆ ಬೋಧಿಸುತ್ತಾರೆ, ಅಪ್ಪ, ನಾವು ಹಿಂದಿನ ಜನ್ಮದಲ್ಲಿ ದಾನವನ್ನೇ ಮಾಡದೇ ಇದ್ದುದರಿಂದ ಈಗ ಬೇಡುತ್ತಿದ್ದೇವೆ. ನಿಮ್ಮಲ್ಲೀಗ ಸಂಪತ್ತಿದೆ, ಈಗಲೂ ದಾನ ಮಾಡಿದರೆ ಅದು ಇನ್ನಷ್ಟು ವೃದ್ಧಿಯಾಗುತ್ತದೆ. ದಾನದಿಂದ ತೃಪ್ತಿ ಸಿಗುತ್ತದೆ. ಸಾಧ್ಯವಾದಷ್ಟೂ ದಾನ ಮಾಡಿ. ಒಂಬತ್ತನೇ ಸಂದೇಶ ಹೇಳುತ್ತದೆ, ಈ ಲೋಕದಲ್ಲಿ ಯಾರೂ ಅನಾಥರಿಲ್ಲ. ಯಾವ ನಿಯಮಗಳಿಗೆ ಅನುಸಾರವಾಗಿ ನಮ್ಮ ಒಳಗಿನ ಮತ್ತು ಹೊರಗಿನ ಪ್ರಪಂಚದ ವ್ಯಾಪಾರಗಳೆಲ್ಲವೂ ನಮ್ಮ ಪ್ರಯತ್ನವಿಲ್ಲದೆ ನಡೆಯುತ್ತಿರುತ್ತವೆಯೋ ಆ ನಿಯಮಗಳ ಒಟ್ಟು ಮೂರ್ತಿಯೇ ನಮ್ಮೆಲ್ಲರ ನಾಥ, ಅವನೇ ಭಗವಂತ. ಕೊನೆಯದಾಗಿ ಶ್ರೀ ಸದ್ಗುರು ಹೀಗೆ ಬೋಧಿಸುತ್ತಾರೆ, ಓ ಅಮೃತ ಪುತ್ರರಿರ, ಮರೆಯದಿರಿ, ವಿಶ್ವದ ಎಲ್ಲ ಜೀವಿಗಳಲ್ಲಿ ಮನುಷ್ಯನೇ ಶ್ರೇಷ್ಠ. ಈ ಮಾನವ ಜನ್ಮವನ್ನು ಸಾರ್ಥಕಪಡಿಸಿಕೊಳ್ಳಿ. ಎಂಥ ಮಾರ್ಮಿಕ ಮತ್ತು ಕಣ್ಣು ತೆರೆಸುವ ಸಂದೇಶವಲ್ಲವೇ? ಸ್ನೇಹಿತರೆ, ಇಷ್ಟೆಲ್ಲ ಮಾಹಿತಿಯನ್ನು ನಾನು ಶ್ರೀ ಶ್ರೀಧರ ಸ್ವಾಮಿ ಮಹಾರಾಜ್ ಸಂಕ್ಷಿಪ್ತ ಚರಿತ್ರೆ ಎಂಬ ಕೃತಿಯಿಂದ ತೆಗೆದುಕೊಂಡಿದ್ದೇನೆ. ಈ ಪುಸ್ತಕದ ಲೇಖಕರು ಆರ್ ಎನ್ ಶಾಸ್ತ್ರಿ ಸಾಗರ ಇವರಿಗೆ ಅನಂತ ವಂದನೆಗಳು. ಸರಿ ಸ್ನೇಹಿತರೆ, ಶ್ರೀ ಶ್ರೀಧರ ಸದ್ಗುರುಗಳಿಗೆ ಪ್ರೀತಿಯಿಂದ ವಂದಿಸುತ್ತಾ, ಅವರಲ್ಲಿ ಮಂಗಳಾಶೀರ್ವಾದವನ್ನು ಯಾಚಿಸುತ್ತಾ ಅವರ ಜೀವನಾಮೃತದ ಕಥೆಯನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ನಮಸ್ಕಾರ.